ಮೌಂಟ್ ಎವರೆಸ್ಟ್, ಮೌಂಟ್ ಕಾಂಚನಜುಂಗ ಶಿಖರಕ್ಕೆ ಯೋಧರ ಪಯಣ. ಭಾರತ ನೇಪಾಳ ಸೈನಿಕರಿಂದ ಜಂಟಿ ಪರ್ವತಾರೋಹಣ. ನವದೆಹಲಿಯಲ್ಲಿ ಭಾರತ ಮತ್ತು ನೇಪಾಳ ಸೇನೆಗಳು ಮೌಂಟ್ ಎವರೆಸ್ಟ್ ಮತ್ತು ಮೌಂಟ್ ಕಾಂಚನಜುಂಗಾಗೆ ಜಂಟಿ ಯಾತ್ರೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಚಾಲನೆ ನೀಡಿದರು. ನೇಪಾಳ ಸೇನೆಯ ಡಿಜಿಎಂಟಿ ಮೇಜರ್ ಜನರಲ್ ಧ್ರುಬಾ ಪ್ರಕಾಶ್ ಶಾ ಅವರು ನಿನ್ನೆ ನಡೆದ ಧ್ವಜಾರೋಹಣ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಮೂವತ್ನಾಲ್ಕು ಪರ್ವತಾರೋಹಿಗಳನ್ನು ಒಳಗೊಂಡ ಭಾರತೀಯ ಸೇನೆಯ ಮೌಂಟ್ ಎವರೆಸ್ಟ್ ದಂಡಯಾತ್ರೆಯು ಸಾಂಪ್ರದಾಯಿಕ ದಕ್ಷಿಣ ಕೋಲ್ ಮಾರ್ಗವನ್ನು ಅನುಸರಿಸುತ್ತದೆ ಮತ್ತು ಲೆಫ್ಟಿನೆಂಟ್ ಕರ್ನಲ್ ಮನೋಜ್ ಜೋಶಿ ನೇತೃತ್ವ ವಹಿಸಲಿದ್ದಾರೆ. ಕಾಂಚನಜುಂಗಾ ಪರ್ವತವನ್ನು ಹತ್ತುವುದು ಗುರಿಯನ್ನು ಹೊಂದಿರುವ ಜಂಟಿ ಇಂಡೋ ನೇಪಾಳ್ ದಂಡಯಾತ್ರೆಯಲ್ಲಿ ಇದನ್ನು ಭಾರತೀಯ ಸೇನೆಯ ಕರ್ನಲ್ ಸರ್ಫರಾಜ್ ಸಿಂಗ್ ನೇತೃತ್ವ ವಹಿಸಲಿದ್ದಾರೆ. ಈ ಪರ್ವತಾರೋಹಿಗಳು ಮೇ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ತಮ್ಮ ಶಿಖರಗಳನ್ನು ತಲುಪುವ ಗುರಿಯನ್ನು ಹೊಂದಿದೆ. ರಾಜನಾಥ್ ಸಿಂಗ್ ಪರ್ವತಾರೋಹಿಗಳೊಂದಿಗೆ ಸಂವಾದ ನಡೆಸಿದ್ದಾರೆ ಮತ್ತು ರಾಷ್ಟ್ರೀಯ ಹೆಮ್ಮೆಯನ್ನು ಉತ್ತೇಜಿಸುವಲ್ಲಿ ಅವರ ಕೊಡುಗೆಗಳನ್ನು ಕೊಂಡಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಪರ್ವತಾರೋಹಣವು ಭಾರತ ಮತ್ತು ನೇಪಾಳದ ನಡುವೆ ಆಳವಾಗಿ ಬೇರೂರಿರುವ ಮಿಲಿಟರಿ ಸಂಪರ್ಕವನ್ನು ಬಲಪಡಿಸುವಲ್ಲಿ ಮಹತ್ವದ ಹೆಜ್ಜೆ ಎಂದು ಬಣ್ಣಿಸಿದ್ದಾರೆ.